ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಹೋಗ್ತಾ ಇರುವಂಥದ್ದು ದೇವಸ್ಥಾನ bettada arasamma ಅಂತ. ಇದು ಮದ್ದೂರು ತಾಲೂಕು. ಮದ್ದೂರಿಂದ ಹಲಗೂರು ರೂಟಲ್ಲಿ ಹೋಗುವಾಗ ಹಳ್ಳಿಕೆರೆ ಭೀಮಕೆರೆ ಅಂತ ಸಿಗುತ್ತೆ. ಆ ಭೀಮಕೆರೆಯಿಂದ ಒಳಗಡೆಗೆ ಹೋದರೆ, ಆರ್ಚಿಂದ ಒಳಗಡೆಗೆ ಹೋದರೆ ಅಲ್ಲೊಂದು 5-6 ಕಿಲೋಮೀಟ್ರ್ ಹೋದರೆ ಆ ಬೆಟ್ಟ ಸಿಗುತ್ತೆ. ಅದು ಬೆಟ್ಟದ ಅರಸಮ್ಮನ ಬೆಟ್ಟ ಅಂತ. ಸ್ವಲ್ಪ ಕಲ್ಲು ರೋಡ್ ಇದೆ, ರೆಡಿ ಮಾಡ್ತಾ ಇದ್ದಾರೆ, ಇನ್ನೊಂದಷ್ಟು ದಿನ ಸರಿ ಹೋಗುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟದ ಅರಸಮ್ಮನ ಸನ್ನಿಧಿ ಅಂತ. ಹೀಗೆ ವೆಹಿಕಲ್ಲು, ಎಲ್ಲ ವೆಹಿಕಲ್ ಹೋಗುವಂಥ ರೋಡ್ ಮಾಡಿದ್ದಾರೆ, ಹೋಗ್ಬೋದು. ಅಲ್ಲಿ ಒಂದು ಅದ್ಭುತವಾದ ಪ್ರಕೃತಿ ಸೌಂದರ್ಯ ಇದೆ ಫ್ರೆಂಡ್ಸ್. ಒಳ್ಳೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವ ಥರ ಒಂದೆರಡು ಮೂರು ಬಳಸು ರೋಡ್ ಕೂಡ ಇದೆ ಅಪ್ಪು. ಹಾಗೆ ಮುಂದೆ ಕೊಳ ಕೂಡ ಇದೆ. ಬೆಟ್ಟಕ್ಕೆ ಹೋದರೆ ಆಹಾ ಅನ್ನುವಷ್ಟು ತಂಪು ಗಾಳಿ ಬೀಸ್ತಾ ಇರುತ್ತೆ. ಅಲ್ಲಿ ಸುತ್ತಮುತ್ತ viws ನೋಡುವಂಥ ಸ್ಥಾನ ಕೂಡ ಇದೆ ಫ್ರೆಂಡ್ಸ್. ನೋಡಿ, ಬೆಟ್ಟದ ಹತ್ರ ಬಂದೇ ಬಿಟ್ವಿ. ಬೆಟ್ಟದ ತಳಪಾಯ ಅಂದರೆ ಅಲ್ಲಿ ಕೊಳ ಅಂತಿದೆ, ನಾವು ಸೊಣೆ ಅಂತ ಕರೀತಾರೆ. ಅಲ್ಲಿ ಬೆಟ್ಟದ ನೀರೆಲ್ಲ ಅಲ್ಲಿ ಸಂಗ್ರಹ ಆಗಿರುತ್ತೆ. ಆ ನೀರು ಕುಡಿಯೋಕ್ಕೂ ಕೂಡ ಬಲು ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಬೆಟ್ಟದ ಕೆಳಗಡೆ ಇದ್ವಿ, ಬಂದ್ವಿ. viws ನೋಡಿ ಫ್ರೆಂಡ್ಸ್, ಸುತ್ತ ಪ್ಲೇಸ್ ಯಾವ ಥರ ಕಾಣುತ್ತೆ ಅಂತ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಚೌಟ್ರಿ, ಅನ್ನ ಸಂತರ್ಪಣೆ ಮಾಡುವಂಥದ್ದು. ಇದು ಕೊಳ. ನೀರು ಮಾತ್ರ ತುಂಬ ಸಿಹಿಯಾಗಿರುತ್ತೆ, ಯಾವಾಗಲೂ ವರ್ಷ ಪೂರ್ತಿ ನೀರಿರುತ್ತೆ ಫ್ರೆಂಡ್ಸ್. ಹಾಗೆ ಮುಂದೆ ಮೇಲೆ ಹೋಗೋಣ, ಹಾಗೆ ಮೇಲೆ ಅಮ್ಮನವರ ದರ್ಶನಕ್ಕೆ ಹೋಗೋಣ.
ಇದು ಬೆಟ್ಟದ ಅರಸಮ್ಮನ ಬೆಟ್ಟ. ಇದು ಸುಮಾರು 400-500 ವರ್ಷಗಳ ಇತಿಹಾಸ ಅದೇ. ಇಲ್ಲಿ bettada arasamma ಬಂದು ನೆಲೆಸಿದಂಥ ಸ್ಥಳ. ಈ ಬೆಟ್ಟಕ್ಕೆ ಬಿಸಿಲಲ್ಲಿ ಬರಿಗಾಲಲ್ಲೇ ಬರಬೇಕು, ಬರಿಗಾಲಲ್ಲೇ ಹೋಗ್ಬೇಕು. ಅಷ್ಟು ಪವಾಡ ಮಾಡ್ತಾಳೆ ದೇವತೆ. ಒಂದು ದೊಡ್ಡ ಬಂಡೆನ ಹೇಳ್ಕೊಂಡು ಅದರ ಕೆಳಗಡೆ ನೆಲೆ ಕಲ್ಲಾಗಿ ನೆಲೆಯಾದ್ದು ಅಂತ ಪ್ರತೀತಿ ಇದೆ. ಇಲ್ಲಿಂದ ಅಲ್ಲಿ ನೋಡಿ ಬೆಟ್ಟ ಕಾಣ್ತಿದೆ. ಈ ಕಡೆ ಕಾಣಿಸ್ತಿರೋದು ಎಡಗಡೆ ಸಿದ್ದೇಶ್ವರ ಬೆಟ್ಟ, ಆ ಕಡೆ ಶ್ರವಣಪ್ಪನ ಬೆಟ್ಟ. ಅಂದರೆ ಶ್ರವಣ ಬೆಳಗೊಳದಲ್ಲಿರುವ ಬಾಹುಬಲಿ ಅವರ ಇಲ್ಲಿ 13 ಅಡಿ ಇರ್ತಕ್ಕಂಥ ಕಲ್ಲಿನ ಬಾಹುಬಲಿ ವಿಗ್ರಹ ಇರುವಂಥ ಬೆಟ್ಟ. ಈ ಬೆಟ್ಟದಿಂದ ಆ ಬೆಟ್ಟಕ್ಕೆ ಇತಿಹಾಸ ಇದೆ ಅಂತ ಹೇಳ್ತಾರೆ.
ನೋಡಿ ಎಷ್ಟು ವಿಶಾಲವಾಗಿದೆ ಅಂದರೆ ಇಲ್ಲಿ ಬಂದು ನಿಂತ್ಕೊಂಡ್ರೆ ಮತ್ತೆ ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಇಲ್ಲಿ ಎಲ್ಲ ವ್ಯೂ ಪಾಯಿಂಟ್ ನೋಡಿ, ಇಲ್ಲಿಂದ ಎಷ್ಟೋ ಕಿಲೋಮೀಟ್ರ್ ನೋಡ್ಬೋದು. 3 ಬೆಟ್ಟಗಳು ಕೂಡ ಕಾಣಿಸ್ತವೆ ಇಲ್ಲಿ. ಕೆಳಗಡೆ ಕೊಳ ಇದೆ, ಮೇಲ್ಗಡೆ ಅಮ್ಮನ ವಿಗ್ರಹ, ಗುಹೆಯೊಳಗೆ ನೆಲೆ ಆಗ್ತಕ್ಕಿರ್ತದೆ ಅಮ್ಮ. ಈಗ ಅಲ್ಲಿ ಪೂಜೆ ತಳಿಗೆ ಅಂತ ನಡೆಸ್ತಾ ಇದ್ದಾರೆ. ಏನೇ ಕಷ್ಟ ಆಗಿದ್ರು ಹರಕೆ ಮಾಡ್ಕೊಂಡು ತಳಿಗೆ ಮಾಡಿಸ್ತೀವಿ, ಅನುದಾನ ಮಾಡಿಸ್ತೀವಿ ಅಂದರೆ ಇಲ್ಲಿ ಕಷ್ಟ ಕಳೀತೆ. ಇದು ಈ ಸುತ್ತ 7 ಊರಿಗೆ ಗ್ರಾಮ ದೇವತೆಯಾಗಿ ಮೆರೀತಾ ಇರುವಂಥ ಅಮ್ಮ. ಅಂಕೇಗೌಡನ ದೊಡ್ಡಿ, ಹರೋನಹಳ್ಳಿ, ಭೀಮನಕೆರೆ, ಹಳ್ಳಿಕೆರೆ, ಹಾಗಲಹಳ್ಳಿ ಅಂತ ಇಲ್ಲಿ ಸುತ್ತಮುತ್ತ 7 ಹಳ್ಳಿಗೆ ದೇವತೆಗಳು. bettada arasamma ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ಒಳಗಡೆ ಇರೋದು.
ನೋಡಿ, ಈಗ ಬೆಟ್ಟದ ಮೇಲಿದೆಯಾ ಅಮ್ಮನ ಸನ್ನಿಧಾನದಲ್ಲಿ. ಹೊರಗಡೆ ಈ ಪ್ಲೇಸ್ ಈ ಥರ ಕಾಣಿಸುತ್ತೆ ಅದ್ಭುತವಾಗಿ. ಇವರೇ ನೋಡ್ತಾ ಇದ್ದೀರಲ್ಲ ನೋಡಿ, ಅವರೇ ಬೆಟ್ಟದ ಅಮ್ಮ. 7 ಊರಿನ ಅಧಿದೇವತೆ. ಅಂಕೇಗೌಡನ ದೊಡ್ಡಿ, ಭೀಮನಕೆರೆ, ಹಳ್ಳಿಕೆರೆ, ಹುಲ್ಲಿಕೆರೆ, ಕಬ್ಬಾರೆ, ರಾಜೇಗೌಡನ ದೊಡ್ಡಿ ಅಂತ 7 ಊರಿನ ದೇವತೆಗಳು ಮಾರ್ಚ್ ತಿಂಗಳಲ್ಲಿ ಅದ್ಭುತವಾಗಿ ಗ್ರ್ಯಾಂಡಾಗಿ 7 ಊರಿನ ಜನ ಸೇರಿ ಸಾವಿರಾರು ಜನ ಸೇರುವಂಥ ಸ್ಥಳ ಇದು. ಅಮ್ಮನ ಶಕ್ತಿ ಪವಾಡ ಅದ್ಭುತವಾಗಿದೆ. ಇಲ್ಲಿಗೊಮ್ಮೆ ಭೇಟಿ ಕೊಟ್ಟು ನಿಮ್ಮ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸ್ಬೋದು. ಹಾಗೆ ತಾಯಿ ದರ್ಶನದಿಂದ ನಿಮ್ಮ ಕಷ್ಟಗಳನ್ನು ಕಳ್ಕೋಬಹುದು ಫ್ರೆಂಡ್ಸ್. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಅಮ್ಮ.